ದಾದಾ, ಹ್ಯಾಪಿ ರಂಜಾನ್ ದಾದಾ. ದಾದಾ. ಎಲ್ರಿಗೂ ಕಷ್ಟ ದಾದಾ. ಇನ್ನು ಫ್ಯೂಚರಲ್ಲಿ ಸ್ವಲ್ಪ ದೊಡ್ಡ ಹ್ಯಾಪಿ ರಂಜಾನ್ ಅಕ್ಕ.
ये एंट्रेंस नहीं करते हैं यार।
ಶ್ರೀ ಪರಮೇಶ್ವರ
ಕಾಂಟ್ಯಾಕ್ಟ್.
మనోహరం ప్రతిగృహ్యత.
बाजू बाजू बेटा।
ఓం
क्या? हाँ।
ఓం రామాయ రామభద్రాయ రామచంద్రాయ రఘునాథ.
गाँव वाले को पूरे को MLA साहब को बोल को बोलो, नाम बोलो ना।
मुकीम अस्सलाति मिन ज़ुर्रियती रब्बना व तक़ब्बल दुआ रब्बना इग़फिर ली। साथ वास्ता है, या अल्लाह, उनके वास्ते को और मजबूत अता फरमा। या अल्लाह, उनकी मजबूती को, उनके ईमान को, या अल्लाह, उनके
పూజాం సమర్పయామి.
మొన్న మీ ఊరికి వచ్చినోడు ನಿಮ್ಮ ಊರಿಗೆ ಬಂದಾಗ ಅದೇನು ಕಷ್ಟ ಕೇಳಿದಾಗ ನೀವು ಇದು ಹೇಳಿದ್ರಿ. ಇಮಿಡಿಯೇಟಾಗಿ 30 ಲಕ್ಷ ತಂದು ಇದು ಹಾಕಿದ್ದೀನಿ. ಎರಡನೇ ಅನುದಾನದಲ್ಲಿ
ಸರ್, ನೀರು ಸಮಸ್ಯೆ ನಮ್ಮ PDO ಇದ್ದಾರೆ, ನಮ್ಮ ವಾಟರ್ ಮ್ಯಾನ್ ಅವರೆಲ್ಲ ಇದ್ದಾರೆ. ನೀರಿನ ಪ್ರಾಬ್ಲಮ್ ಏನಿಲ್ಲ ಸರ್. ನಮ್ಮ ಊರಿಗೆ ಏನು ಇದೊಂದಿತ್ತು.
ಒಳಗಡೆ ಊರೊಳಗಡೆ ರಸ್ತೆಗಳೆಲ್ಲ ನೀವು ಅದು ಎಕ್ಸಾಕ್ಟ್ నాకు ಡೀಟೇಲ್ಸ್ పంపి, నేను తహసీల్దార్తో ಆರ್ಡರ್ చేయించుಕೊ ಸರ್. ಈಗ ನೀವು ಊರವರಿಲ್ಲ, ಇವತ್ತು ಥಿಂಕ್ ಮಾಡ್ಬಿಟ್ಟಿದ್ದದ. ನಾಳೆ ಇನ್ನೊಂದು 10-20 ವರ್ಷ ಆದರೂ ನಿಮ್ಮ ಮಕ್ಕಳಿಗೆ ರೋಡು, ಜಮೀನು, ದಾರಿಗಳು ಅಡ್ಡ ಆಗಬಾರ್ದು ಅಂತ ಜಾಗ ನೀವು ಹುಡುಕಿ. ರಂಜಾನ್ ಹಬ್ಬದ ಶುಭಾಶಯಗಳು. ನಾವೆಲ್ಲರೂ ಅಣ್ಣ ತಮ್ಮಂದರು.
ನಾವೆಲ್ಲ ಜೊತೆಯಾಗಿ ಹೋಗ್ಬೇಕು ಅನ್ನೋದೇ ರಾಜ್ಯಕ್ಕೆ ನನ್ನ ಸಂದೇಶ. ಇವತ್ತು ರೇಣುಮಾಕ್ಲಲ್ಲಿ ಸರಿಸುಮಾರು 450 ಜನ ಮುಸ್ಲಿಂ ಬಾಂಧವರು ಇದ್ದಾರೆ. 130 ಮನೆ ಇದೆ. ಈದ್ಗಾಗೆ ದಾರಿ ಇರಲಿಲ್ಲ. ನಾನು ಲಾಸ್ಟ್ ಒಂದು ತಿಂಗಳ ಹಿಂದೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಬಂದಿದ್ದೆ. ಆಗ ನಮ್ಮ ಮುಸ್ಲಿಂ ಬಾಂಧವರು, ಮುಖಂಡರು, ನಮ್ಮ ಹಿರಿಯರೆಲ್ಲ ಇದಕ್ಕೆ ದಾರಿ ಬೇಕು ಅಂದರು. 30 ಲಕ್ಷ ಅನುದಾನ ಹಾಕಿ ಇವಾಗ ಗುದ್ಲಿ ಪೂಜೆ ಮಾಡಿದ್ದೀನಿ. ಎರಡೂ ಸಂಪ್ರದಾಯದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ, ಮುಸ್ಲಿಂ ಸಂಪ್ರದಾಯ ಪ್ರಕಾರ ಮಾಡಿ ದಾರಿಗೆ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ಎಲ್ಲ ಧರ್ಮದವ್ರ ಜೊತೆ ನಿಲ್ಲೋದೇ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ.
ಸರ್, ಈಗ ರಾಜ್ಯದಲ್ಲಿ ಏನು ಕೇಂದ್ರ ಸರ್ಕಾರ ಈಗ ಏನು ಮಾಡಿ
ಅದೇನೆಂದರೆ ಅಟ್ಲೀಸ್ಟ್ ಅವ್ರಿಗೆ ಒಳ್ಳೆ ಬುದ್ಧಿ ಎಲ್ಲ ಕೊಟ್ಟಿದ್ದಾರಲ್ಲ, BJP ಅವ್ರಿಗೆ ಇವತ್ತಿಗಾದರೂ ಅಲ್ಲ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರಲ್ಲ, ಸೊ ಅನ್ನೋದು ನನಗೆ ಆ BJP ಅವ್ರಿಗೆ ಇವತ್ತಾದರೂ ಬುದ್ಧಿ ಬಂದಿದೆ. ಭಾರತ ಅಂದರೆ ಇಲ್ಲಿ ಹಿಂದೂಗಳು, ಮುಸ್ಲಿಮ್ಸು, ಕ್ರಿಶ್ಚಿಯನ್ ಎಲ್ಲರೂ ಸೇರಿದ್ರೆ ಅದು ನಮ್ಮ ದೇಶ ಅಂತ. ಇಷ್ಟು ವರ್ಷ ಆದಮೇಲೆ ಕೇಂದ್ರದ BJPಗೆ ಬುದ್ಧಿ ಬಂದಿದೆ. ನಾನು ಅಲ್ಲಾಗ thanks ಹೇಳ್ತೀನಿ.
ಸರ್, ಈಗ ರಾಜ್ಯ ನಡೀತು ಸರ್ ರಾಜ್ಯದಲ್ಲಿ.
ನನಗೆ ಗೊತ್ತಿಲ್ಲ, ಬಟ್ ಮೇಲೂರು ರವಿ ಅಣ್ಣವರು ಈ ಕಡೆ ಇಲ್ಲ, ಮೇಲೂರು ರವಿ ಅಣ್ಣವರು ದೇವೇಗೌಡರ ಮಾತು ಮೀರಲ್ಲ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಹಂಗೆ ಸ್ವಲ್ಪ ಅನುದಾನ ಕೊಡಲಿ ಅಂತೇನಾದರೂ ಮೇಲೂರು ರವಿ ಅಣ್ಣವ್ರು ಸ್ವಲ್ಪ ಹಂಗೆ ಹಿಂಗೆ ಈ ಕಡೆ ಬಂದ್ಬಿಡ್ತೀವಿ ಅಂದರೆ ಏನಾದರೂ ಮೇಲೂರು ರವಿ ಅಣ್ಣವ್ರು ಇಲ್ಲಿ ನಮ್ಮ ಅಡುಗೆ ತುಂಬಿದೆ, ಜಾಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲಿ ಪಾಪ ನಮ್ಮ ಇಬ್ಬರು ನಾಯಕರು ಏನು ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದು ನನಗೆ ಅನಿಸಿದ್ದೇನೆಂದರೆ ಹಿಂಗೆ ಬಂದ್ಬಿಡ್ತೀವಿ ಅಂದರೆ ಎಲ್ಲಾದರೂ ನಮ್ಮ ಸರ್ಕಾರದವ್ರು ಒಳ್ಳೆ ಅನುದಾನ ಕೊಡ್ತಾರೆ ಅಂತ ಅವ್ರದ್ದೊಂದು ನೋಡಿ. ಲಾಸ್ಟಲ್ಲಿ ಈಗ ಹೋಗಿ ಮತ್ತೆ ನೀವು ಕೇಳಿ JDS ಅವ್ರನ್ನ, ನಾವು ಪಕ್ಷ ನಿಷ್ಠೆ, ಯಾವುದಕ್ಕೆ ಪಕ್ಷದ್ರೋಹ ಮಾಡಲ್ಲ ಅಂತ ಡೈಲಾಗ್ ಹೇಳ್ತಾರೆ ಅವರು. ಅನುದಾನ ತಗೊಳ್ಳೋಕೆ ಇದೊಂದು ಸ್ಟ್ರಾಟಜಿ ಅಷ್ಟೇ ಅವರು.
ಎಸ್ ಸರ್, ಸರ್ ಈಗ ರಾಜ್ಯದಲ್ಲಿ ಮತ್ತೆ.